ನನ್ನ ಅಭಿಪ್ರಾಯದಲ್ಲಿ ಕನ್ನಡ ಕೀರ್ತನ ಸಾಹಿತ್ಯ, ತೆಲುಗು ಕೀರ್ತನ ಸಾಹಿತ್ಯ ಎರಡು ಮಹಾನದಿಗಳು. ಇವೆರಡು ಒಟ್ಟಿಗೆ ಸೇರೋಕ್ಕೆ ಆದರೆ ಅನುಕೂಲ ಆದರೆ ಒಂದು ಆರ್ಣವ, ಒಂದು ಸಮುದ್ರ ಆಗತ್ತೆ ಅನ್ನೋದು ಇವತ್ತಿಗೂ ನನ್ನ ನಂಬಿಕೆ ಇದೆ.
ಗೀತೆ ಅನ್ನೋ ಪದ ಬಳಸಿದರೆ ಅದು ಅಂದರೆ ಹಾಡು ಅಂತ, ಅಂದರೆ ಪದ್ಯಗಂಧಿಯಾದ ಹಾಡುವ ಗೇಯತೆ, ಗೇಯ ಗುಣ ಇರುವಂಥ ರಚನೆಗಳು.
ಹಾಂ ಹಾಂ ಹೌದು, ಪದ್ಯ
ಈ ಗೇಯ ರಚನೆಗಳಿಗೆ ಒಂದು ಸಂಗೀತದ ಲಯ ಮತ್ತು ಸ್ವರಗುಣ ಬೇಕಲ್ವಾ?
ಬೇಕು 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 ಬೇಕು.
ಅದೆಲ್ದಿತ್ತು?
ಅದು ಈ ಈ ಈ ಪದ್ಯಗಳಿದ್ದಾವಲ್ಲ ಗುರುವೆ, ಈಗ ನನಗೆ ತುಂಬ ಆಕರ್ಷಕವಾಗಿ ನನಗೆ ಕಂಡದ್ದು ಒಂದು ದಾಸರ ಪದಗಳು.
ಹ್ಞೂ ಹ್ಞೂ
ಎರಡನೇದು ಅದಕ್ಕೆ ಸಮಾನಾಂತರವಾಗಿ ತೆಲುಗು ಒಳಗೆ ನನ್ನ ಅಭಿಪ್ರಾಯದಲ್ಲಿ ಕನ್ನಡ ಕೀರ್ತನ ಸಾಹಿತ್ಯ, ತೆಲುಗು ಕೀರ್ತನ ಸಾಹಿತ್ಯ ಎರಡು ಮಹಾನದಿಗಳು.
ಹ್ಞೂ
ಇವೆರಡು ಒಟ್ಟಿಗೆ ಸೇರೋಕ್ಕೆ ಆದರೆ ಅನುಕೂಲ ಆದರೆ ಒಂದು ಆರ್ಣವ, ಒಂದು ಸಮುದ್ರ ಆಗತ್ತೆ ಅನ್ನೋದು ಇವತ್ತಿಗೂ ನನ್ನ ನಂಬಿಕೆ ಇದೆ. ಅದೇ ಕಾರಣಕ್ಕೆ ಆ ತೆಲುಗಿನ ಕನ್ನಡದ ಕನಕದಾಸರ ಸಮಗ್ರ ಕೃತಿ ಏನು ಅಧ್ಯಯನ ನಡೀತಾ ಆ ಕೇಂದ್ರ ಇದೆ, ಅದರ ಮೂಲಕ ತೆಲುಗುಗೆ ನಾನು ಸಂಪಾದಕ ಮತ್ತು ಮೋಹನ ತರಂಗಿಣಿಯ ಅರ್ಧ ಭಾಗದ ಅನುವಾದಕನಾಗಿ ಕೆಲಸ ಮಾಡಿದ್ದೇನೆ.
ಹೌದು ಹೌದು. ಹ್ಞೂ
ಅದು ಇನ್ನೇನು ಬರುತ್ತೆ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ
ಆಮೇಲೆ ಆಂದ್ ಅನ್ನಮಾಚಾರ್ಯ ನನಗೆ ಐನೂರೈವತ್ತು ವರ್ಷ ಆಗೋಯ್ತು, ಕನ್ನಡದಲ್ಲಿ ಯಾರೂ ತಂದಿಲ್ಲ.
ಹ್ಞೂ
ಈಗ ಅದರ ಅನುವಾದವನ್ನು ಮಾಡ್ತಾ ಇದ್ದೇನೆ ಕನ್ನಡಕ್ಕೆ. ಒಂದೊಂದು ಆತಂದು ಒಟ್ಟು ನನ್ನ ನಾನು ಓದಿರೋದು.
ನಾನು ಅಣ್ಣಮ್ಮನನ್ನು ಓದಿದ್ದು ಇಂಗ್ಲೀಷ್ನಲ್ಲಿ, ಯಾಕೆ ಕನ್ನಡಕ್ಕೆ ಬಂದೇ ಇಲ್ಲಲ್ಲ ಅದು.
ಹೌದು, ಬಂದಿಲ್ಲ. ಅದಕ್ಕೋಸ್ಕರ ಆ ಎಂಟು ಸಾವಿರ ಕೀರ್ತನೆಗಳನ್ನು ಓದಿದ್ದೇನೆ ನಾನು.
ಹ್ಞೂ ಹ್ಞೂ
ಅದರಲ್ಲಿ ಒಂದು ನೂರೈವತ್ತನ್ನು ಅನುವಾದ ಮಾಡಬೇಕು ಅಂತ ಇದು ಮಾಡಿಕೊಂಡು ಅದಕ್ಕೆ ಕೂತಿದ್ದೇನೆ ಗುರುವೆ. ಪ್ರಕಾಶಕರು ಯಾರನ್ನ ಸಿಕ್ಕಿದ್ರೆ ಅದನ್ನು ಪ್ರಕಟಿಸಬೇಕು ಅಂತಲೂ ಇದೆ. ಕ್ಷೇತ್ರಯ್ಯ ಇದ್ದಾನೆ, ಕ್ಷೇತ್ರಯ್ಯ ಇದ್ದಾನೆ.
ಹೌದು,
ಆಮೇಲೆ ನಮ್ಮ ಪುರಂದರದಾಸರನ್ನ ತಗೊಂಡೋಗ್ಬೇಕಾಗಿದೆ ತೆಲುಗುಗೆ. ಆಮೇಲೆ ಹಡಪದ ಅಪ್ಪಣ್ಣನ ಅನುವಾದ ಮಾಡಿದ್ದೇನೆ ತೆಲುಗುಗೆ. ಬಸವಣ್ಣನೊಂದು ಕೆಲವು ವಚನಗಳನ್ನು ಮಾಡಿದ್ದೇನೆ. ತಕೊಂಡು ಹೋಗಬೇಕಾದ್ದು ಬೇಕಾದಷ್ಟಿದೆ, ಕರ್ಕೊಂಡು ಬೇಕು ಬರಬೇಕಾದ್ದು ತುಂಬ ಇದೆ.
ಕರ್ಕೊಂಬರ್ಬೇಕಾದ್ದು ಇದೆ.
ಆದರೆ ಈ ಯಾರಾದರೂ ಯಾರಾದರೂ ಸಹಾಯಕ್ಕೆ ನಿಂತರೆ ಅದನ್ನು ಮಾಡಬಹುದು.